ಅವ್ರಿಗೆ ನಮ್ಮ ಪೊಲೀಸ್ನವ್ರ ಮೇಲೆ ನಂಬಿಕೆ ಇಲ್ವಾ? ನಾವು ಈ CBI ಕೊಟ್ಟಿದ್ವಲ್ಲ, DK Ravi case ಕೊಟ್ಟಿದ್ದೆ, ಏನಾಯಿತು? ಹಾಂ, ಇದು ಲಾಟ್ರಿ ಕೇಸ್ ಕೊಟ್ಟಿದ್ದೆ, ಏನಾಯಿತು? ಜಾರ್ಜ್ ಕೇಸ್ ಕೊಟ್ಟಿದ್ದೆ, ಏನಾಯಿತು? ಎಂತ ಪರೇಶ್ ಮೆಸ್ತಾ ಕೇಸ್ ಕೊಟ್ಟಿದ್ದೆ, ಏನಾಯಿತು? ಹಾಂ, ಒಂದಾದರೂ ಶಿಕ್ಷೆ ಆಯಿತಾ? ಸೊ ಹಾಗಂತೇಳಿ ನನಗೆ CBI ಮೇಲೆ ನಂಬಿಕೆ ಇಲ್ಲ ಅಂತ ಹೇಳಕ್ಕೆ ಹೋಗಲ್ಲ. ಬಟ್ ನಮ್ಮ ಪೊಲೀಸ್ನವ್ರ ಮೇಲೆ ನಂಬಿಕೆ ಇದೆ, SIT ಮೇಲೆ ನಂಬಿಕೆ.
ಅಲ್ಲಿ ಪ್ರಶ್ನೆನೇ ಇಲ್ವಾ ಸರ್?
ಏಯ್, ನೀನೇ ಕೇಳ್ತಾ ಇದೆ ಈ ಕಡೆ ತಳೆಯ.
ಅಲ್ಲಿ ಪ್ರಶ್ನೆನೇ ಇಲ್ವಾ ಸರ್? ಅಲ್ಲ, ಪ್ರಶ್ನೆನೇ ಇಲ್ವಾ ಸರ್?
ಏ, ಅವರು ಆದಮೇಲೆ ನೀನು,
ಹ್ಞೂ ಸರ್, ಆಯ್ತು. CBI ಕೊಡೋ ಪ್ರಶ್ನೆನೇ ಇಲ್ವಾ ಅಂತ.
ನಾನು ಆಮೇಲೆ ಕೇಳು ಅಂತ ಹೇಳಿದ್ದೀನಿ.
ಆಯ್ತು, ಆಮೇಲೆ ಆಯ್ತು, ಕೇಳಪ್ಪ.
ಅವ್ರಿಗೆ ನಮ್ಮ ಪೊಲೀಸ್ನವ್ರ ಮೇಲೆ ನಂಬಿಕೆ ಇಲ್ವಾ? ನಾವು ಈ CBI ಕೊಟ್ಟಿದ್ವಲ್ಲ, DK Ravi case ಕೊಟ್ಟಿದ್ದೆ, ಏನಾಯಿತು? ಹಾಂ, ಇದು ಲಾಟ್ರಿ ಕೇಸ್ ಕೊಟ್ಟಿದ್ದೆ, ಏನಾಯಿತು? ಜಾರ್ಜ್ ಕೇಸ್ ಕೊಟ್ಟಿದ್ದೆ, ಏನಾಯಿತು? ಎಂತ ಪರೇಶ್ ಮೆಸ್ತಾ ಕೇಸ್ ಕೊಟ್ಟಿದ್ದೆ, ಏನಾಯಿತು? ಹಾಂ, ಒಂದಾದರೂ ಶಿಕ್ಷೆ ಆಯಿತಾ? ಸೊ ಹಾಗಂತೇಳಿ ನನಗೆ CBI ಮೇಲೆ ನಂಬಿಕೆ ಇಲ್ಲ ಅಂತ ಹೇಳಕ್ಕೆ ಹೋಗಲ್ಲ. ಬಟ್ ನಮ್ಮ ಪೊಲೀಸ್ನವ್ರ ಮೇಲೆ ನಂಬಿಕೆ ಇದೆ, SIT ಮೇಲೆ ನಂಬಿಕೆ.
ಅಲ್ಲಿ ಪ್ರಶ್ನೆನೇ ಇಲ್ವಾ ಸರ್?
ಏಯ್, ನೀನೇ ಕೇಳ್ತಾ ಇದೆ ಈ ಕಡೆ ತಳೆಯ.
ಅಲ್ಲಿ ಪ್ರಶ್ನೆನೇ ಇಲ್ವಾ ಸರ್? ಅಲ್ಲ, ಪ್ರಶ್ನೆನೇ ಇಲ್ವಾ ಸರ್?
ಏ, ಅವರು ಆದಮೇಲೆ ನೀನು,
ಹ್ಞೂ ಸರ್, ಆಯ್ತು. CBI ಕೊಡೋ ಪ್ರಶ್ನೆನೇ ಇಲ್ವಾ ಅಂತ.
ನಾನು ಆಮೇಲೆ ಕೇಳು ಅಂತ ಹೇಳಿದ್ದೀನಿ.
ಆಮೇಲೆ ಆಯ್ತು, ಕೇಳಪ್ಪ.
Mendu news network, ಸತ್ಯದ ಕನ್ನಡಿ.